ಕೊಣ್ಣೂರಲಿ ಪೂಜೆ ಪಡೆಯುವೆ ನೀನು, ಸಾಲಗಂಟಿಯ ನಾದ ಕೇಳಿನಿ ನಾನು. ಮಳ್ಳ ಮಾಯಪ್ಪಾಗ ಭಾಷೆ ಕೊಟ್ಟವನು, ಬೇಡಿದ ಭಕ್ತನಿಗೆ ಕೊಟ್ಟಿ ಭಾಗ್ಯವನು. ಕುಲಜಂತಿ ಮಾಳಣಗ ಗುರುವಾದವನು, ಕುಲಜಂತಿ ಮಾಳಣಗ ಗುರುವಾದವನು, ಭಕ್ತಿಯ ನೋಡುದಕ ಹುಲಿಯಾದೆ ನೀನು ನೀನು ನೀನು.
ಕುಲಜಂತಿ ಮಾಳನಗ ಗುರುವಾದವನು, ಕುಲಜಂತಿ ಮಾಳನಗ ಗುರುವಾದವನು, ಭಕ್ತಿ ನೋಡೋದಕ್ಕಾಗಿ ಹುಲಿಯಾದೆ ನೀನು ನೀನು ನೀನು.
ಗೋಡಗೇರಿ ಗುಡದಲ್ಲಿ ತಪವಗೈದವನೇ ಶ್ರೀ ಬೀರೇಶ್ವರಾಯ ನಮಃ. ಸಾಲಿಗ್ರಾಮದ ರೂಪ ಮಹಿಮೆ ಮೆರೆದವನೇ ಶ್ರೀ ಬೀರೇಶ್ವರಾಯ ನಮಃ. ಗರ್ಜನ ಸುರನನ್ನು ಸೀಳಿದಂತವನೇ, ಮರ್ದನ ಮಾಡಿ ಗುರ್ತ ಇಟ್ಟವನೇ, ಬಾರ ಹಟ್ಟಿ ಕುರುಬರ ಭಕ್ತಿ ಒಲಿದವನೇ, ಬಾರ ವರ್ಷ ಭಕ್ತಿ ಮಾಡಿ ಬಿಟ್ಟವನೇ. ಮಾಯವನ ರಟ್ಟಾಗ ಲಿಂಗಾದವನೇ, ಮಾಯವನ ರಟ್ಟಾಗ ಲಿಂಗಾದವನೇ, ಡೋಣಜ ಕರಿಯಲ್ಲಿ ಅಮರಾದವನೇ.
ಪ್ರತಿ ವರ್ಷದಂತೆ ಇಲ್ಲಿ ಬೀರದೇವರ ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತೇವೆ. ಈ ನಮ್ಮ ಬೀರದೇವರ ಗೋಡಿಗೇರಿಯಿಂದ ಬಂದು ಇಲ್ಲಿ ಜೋಡಕುರುಳಿಯಲ್ಲಿ ಸ್ಥಾಪನೆಗೈದ. ಇಲ್ಲಿ ನಂಬಿದಂತ ಭಕ್ತರಿಗೆ ಎಲ್ಲ ಬೇಡದ ವರಗಳನ್ನು ಕೊಟ್ಟು ಬೇಡದ ಒಂದು ಭಾಗ್ಯವನ್ನು ಕೊಡುವಂತ ಒಂದು ಶಕ್ತಿ ಅಂದ್ರೆ ಯಾವ್ದಪ್ಪ ಅಂತಂದ್ರ ಬೀರದೇವರು. ಬೀರದೇವರ ಒಂದು ಜನ್ಮೋತ್ಸವವನ್ನು ಅಕ್ಷತದಿ ಅಮಾವಾಸ್ಯೆ ಆದ ನಂತರ ಹದಿಮೂರನೇ ದಿನಕ್ಕೆ ಇಲ್ಲಿ ನಾವು ಬೀರದೇವರ ನಿನ್ನೆಯ ದಿವಸ ಅಂದ್ರೆ ಹನ್- ಹನ್ನೆರಡು ದಿವಸಕ್ಕೆ ಬೈಕೆ ಬುತ್ತಿಯನ್ನು ತಂದು ಬೀರದೇವರಿಗೆ ಅಭಿಷೇಕ ಮಾಡಿ ಬೈಕೆ ಬುತ್ತಿಯ ಪ್ರಸಾದವನ್ನು ಹಂಚುವುದು. ಮರುದಿನ ಅಂದ್ರೆ ಇವತ್ತಿನ ದಿವಸ ನಾವು ಬೀರದೇವರ ಒಂದು ಗದ್ದಿಗೆ ಅಭಿಷೇಕ ಮಾಡಿ ತೊಟ್ಟಿಲವನ್ನ ಪೂಜೆ ಮಾಡಿ ತೊಟ್ಟಿಲ ಹಾಕಿ ತೊಟ್ಟಿಲಲ್ಲಿ ತೂಗಿ ಬೀರದೇವರಿಗೆ ನಾಮಕರಣ ಮಾಡುವಂತ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡು ಬಂದೇವಿ. ಈಗ ಇವತ್ತಿನ ದಿವಸ ನಾವು ಹೆಂಗಪ್ಪ ಅಂತಂದ್ರೆ ಬೀರದೇವರು ನಮ್ಮ ಕುರುಬರ ಕುಲಕ್ಕೆ ಕುಲದೇವರು, ಹಾಲು ಮತಕ್ಕೆ ಮೂಲದೇವರು, ಕುರುಬರ ಕುಲಕ್ಕೆ ಕುಲದೇವರಾಗಿ ನಮ್ಮ ಎಲ್ಲಾ ಭಕ್ತರ ಒಂದು ಕಷ್ಟಗಳನ್ನು ನಿವಾರಣೆ ಮಾಡುವಂತ ಶಕ್ತಿ ಬೀರದೇವರಲ್ಲಿ ಅದ. ನಾವು ಇದಲ್ಲದೆ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಕಡೆ ಸೋಮವಾರ ದಿವಸ ಬೀರದೇವರನ್ನ ಕೃಷ್ಣಾ ನದಿಗೆ ಸ್ನಾನಕ್ಕೆ ತಗೊಂಡು ಹೋಗ್ತೀವಿ. ಹೋಗು ಮುಂದೆ ಕೆಲವೊಂದು ಪವಾಡಗಳದಾವ ಕೆಲವೊಂದು ಪವಾಡಗಳದಾವ. ಇಲ್ಲಿ ಹೋಗುವಾಗ ನಮ್ಮಲ್ಲಿ ಹುಟ್ಟುವಂತ ಚಿಕ್ಕ ಮಕ್ಕಳನ್ನ ಪಾಲಕಿ ಮೇಲೆ ಹಾರಿಸ್ಕೊಂಡು ಆ ಮಕ್ಕಳಿಗೆ ತಗುಲಿರ್ತಕ್ಕಂತ ದೋಷ ಪೀಡೆಗಳನ್ನು ಆ ಬೀರದೇವರು ಹೊತ್ತುಕೊಂಡು ಹೋಗಿ ಕೃಷ್ಣಾ ನದಿಯಲ್ಲಿ ಸ್ನಾನ ಮಾಡ್ಕೊಂಡು ಅದನ್ನ ಶುದ್ಧಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂತ ನಂಬಿಕೆ ಭಕ್ತರಲ್ಲಿ ಪೂರ್ವದಿಂದಲೂ ಇದೆ. ಮತ್ತ
ಅಲ್ಲ ಸರ್, ಏನಾಗಿದೆ ಈಗ ಔತ್ರ ಅಮಾವಾಸ್ಯೆ ಪ್ರತಿ ದೇವರು ಕೂಡ ಜಳಕಕ್ಕೆ ಹೋಗ್ತಾರೆ ಕೃಷ್ಣಾದಲ್ಲಿ.
ಹೌದ್ರಿ ಹೌದ್ರಿ
ಬಟ್ ಇಲ್ಲಿ ಆ, ಏನ್ ಶ್ರಾವಣ ಸೋಮವಾರದೊಳಗೆ ಕೊನೆ ಸೋಮವಾರ ಹೋಗ್ತಾರಲ್ರಿ, ಆ ಕೊನೆ ಸೋಮವಾರ ಅಂದ್ರೆ ಆ ಇದೇನು ಬದಲಾವಣೆ ಅದ ರೀ ಇಷ್ಟೊಂದು ನಿಮ್ಗೆ?
ಹೌದ್ರಿ ನಮ್ದು
ಆ ಮಷಿಗೆ ಈ ಮಷಿಗೆ ಬದಲಾವಣೆ.
ಅಂದ್ರೆ ಹಿರಿಯರಿಂದ ಬಂದದ.
ಬದಲಾವಣೆ ಅಂತಂದ್ರೆ ನಮ್ಮ ಮೂಲ ಹಿರಿಯ ಹಿರಿಯರಿಂದಲೇ ಇದು ಬೀರದೇವರ ಜಾತ್ರೆ. ನಾವು ಶ್ರಾವಣ ಮಾಸದಾಗ ಶ್ರಾವ ಒಂದು ತಿಂಗಳ ಶ್ರಾವಣ ಪಾರಾಯಣ ಮಾಡ್ಕೊಂಡು ಕಡೆ ಸೋಮವಾರ ದಿವಸ ಇದು ಆ ಬ್ಯಾನಿಗಳು ಬಂದಾಗ ಜನ ಎಲ್ಲ ಊರು ಬಿಟ್ಟು ಹೊರಗೆ ಅಡಿಯೊಳಗೆ ಮೂರ್ ತಿಂಗಳ ಗಟ್ಲೆ ಅಡಿಯೊಳಗೆ ಇರ್ತಿದ್ರು, ಅಡಿ ವಸ್ತಿ ಒಳಗ. ಅಂತ ಸಮಯದೊಳಗ ಈ ರೋಗದ ಪೀಡೆ ಕಡಿಮೆ ಆದ ಬಳಿಕ ಎಲ್ಲಾ ಜನ ಊರಾಗ ಬಂದ ಎಲ್ಲಾ ದೇವ್ರನ್ನ ತಗೊಂಡು ಹೋಗಿ ಎಲ್ಲಾ ಭಕ್ತರು ಎಲ್ಲಾ ಇಲ್ಲಿಂದ ನಡ್ಕೋತ ಹೋಗಿ ಹೊಳಿ ಜಳಕ ಮಾಡಿ ಬಂದ ಹೊಳಿ ನೀರು ತಂದು ಇಲ್ಲಿ ಪೂಜೆ ಮಾಡಿ ಊರೆಲ್ಲ ಶುದ್ಧ ಮಾಡ್ಕೊಂಡು ಈಗ ಊರಲ್ಲಿ ಇರಾಕ ವ್ಯವಸ್ಥೆ ಮಾಡ್ಕೊತಿದ್ರು. ಆ ಅಲ್ಲಿಂದ ಇಲ್ಲಿವರೆಗೆ ನಾವು ಅದೇ ಪವಾಡ ಹಿಡ್ಕೊಂಡು ಮತ್ತ ಅಂಕಲಿ ಒಳಗ ಅಂಕಲಿ ಒಳಗೆ ನಮ್ಮ ದೇವರ ಹೋಗ್ತಿದ್ದ. ಅಲ್ಲಿ ಅಂಕಲಿ ಒಳಗೆ ಯಾವ ಭಕ್ತರು ಬಂದು ಯಾವುದೇ ನಮ್ಮ ದೇವರದವ್ರಿಗೆ ಕಾಯಿ ಕರ್ಪೂರ ಮಾಡೋದಾಗ್ಲಿ ನೈವೇದ್ಯ ಕೊಡೋದಾಗ್ಲಿ ಮಾಡ್ತಿರ್ಲಿಲ್ಲ. ಆ ಸಮಯದೊಳಗೆ ಅಂಕಲಿ ಊರ ಏರಿಯಾ ಎಷ್ಟೈತಿಲ್ಲ ಅಷ್ಟು ಏರಿಯಾಕ್ಕೆಲ್ಲ ಒಂದು ಬೆಳೆ ಬಾರದಂಗೆ ಕೀಡಿಗಳು ಕಾಡ್ತಿದ್ವು. ಕೀಡಿ ಬಾಧೆ ಆಗ್ತಿತ್ತು, ಜಿಟ್ಟಿ ಜಿಟ್ಟಿ ಬಾಧೆ ಆಗಿ ಒಂದು ಬೆಳೆ ಬರ್ತಿರ್ಲಿಲ್ಲ.
ಜಿಟ್ಟಿ ಜಿಟ್ಟಿ ಜಿಟ್ಟಿ
ಅವಾಗ ಅವರು ಒಂದು ಸಿದ್ಧಾರ್ಥಿ ಒಂದು ನಂಬಿಕೆ ಇಟ್ಟುಕೊಂಡು ಅಂಕಲಿ ಭಕ್ತರು ಹೋಗಿ ಕೇಳಿದಾಗ ಜೋಡಕುರುಳಿ ಬೀರದೇವರು ನಮ್ಮ ಹೊಳಿಗೆ ಜಳಕಕ್ಕೆ ಬರ್ತಾನು, ಅವನಿಗೆ ನಾವು ಯಾವುದೂ ಮಾನ ಮರ್ಯಾದೆ ವಗೇರೆ ಕೊಡಂಗಿಲ್ಲ, ಅದಕ್ಕ ಅವಂದ ಒಂದು ಇದು ಕಾಡಾಟ ಐತಿ ಜಿಟ್ಟಿ, ಅವನಿಂದ ಕಾಡಾಕ್ತಂದ ಅವನಿಗೆ ನೀವು ಪ್ರಸಾದ ಮಾಡ್ರಿ, ಇಲ್ಲಿ ಜಳಕಕ್ಕೆ ಬಂದಾಗ ಅವ್ನ್ ಪ್ರಸಾದ ಮಾಡಿ ಅವ್ನ ಆಶೀರ್ವಾದ ಪಡ್ಕೊಂಡು ಕಳ್ಸ್ರಿ ಅಂದ್ರ ನಿಮ್ ಊರಿಗೆಲ್ಲ ಸುಖ ಆಗ್ತೈತಿ, ಸಮೃದ್ಧಿ ಆಗ್ತೈತಿ ಅಂತ ಅಲ್ಲಿ ಯಾರೋ ಹೇಳಿದಾಗ ಅವರು ಪ್ರತಿಯೊಬ್ಬರು ಮರುದಿವಸ ಮರು ವರ್ಷದಿಂದ ಸಿದ್ಧಾರ್ಥಿಗೆ ಮನುಷ್ಯರು ಹೇಳಿದ್ರು ಬೀರದೇವರ ಹಿಂಗ ಇದನ್ನ ಅವ್ರು ಆಲಗದ ಆಲಗಾಡಿ ನುಡಿ ಮಾಡಿದ್ರು.
ಹುಗ್ಗಿ
ಆ ನುಡಿಯನ್ನು ನಂಬಿಕೊಂಡು ಬಂದು ಮರು ವರ್ಷ ನಮ್ಮ ತಾಲೂಕಿನ ನಮ್ಮ ಹಿರಿಯರು ಹೋದಾಗ ಇಲ್ಲ ನಮ್ ನಿಮ್ ದೇವರಿಗೆ ನಾವು ಪ್ರಸಾದ ಮಾಡ್ತೇವೆ ಅಂಕಲಿ ಸಿದ್ದರಾಮನ ಗುಡಿಯಾಗ ನೀವು ಪ್ರಸಾದ ತಗೊಂಡು ಹೋಗ್ಬೇಕಂತಂದಾಗ ನಮ್ಮ ಎಲ್ಲಾ ಭಕ್ತಾದಿಗಳು ಹಿರಿಯರೆಲ್ಲ ಕೂಡ್ಕೊಂಡು ಈ ಪಾಲಕಿಯನ್ನು ತಗೊಂಡು ಎಲ್ಲಾ ನಮ್ಮ ದೇವರ ಪಲ್ಲಕ್ಕಿಗಳು ಅಲ್ಲಿ ತಗೊಂಡು ಅಲ್ಲಿ ಹೋಗಿ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಅವ್ರಿಗೆ ಆಶೀರ್ವಾದ ಕೊಟ್ಟು ಬಂದ. ಆ ವರ್ಷದಿಂದ ಇಲ್ಲಿವರೆಗೆ ಅಂಕಲಿ ಒಳಗೆ ಆ ಜಿಟ್ಟಿ ಭಾಗ ಅನ್ನೋದು ಬಂದಿಲ್ಲ ಬಂದಿಲ್ಲ.
ಅದು ಜಿಟ್ಟಿ ಹುಗ್ಗಿ ಹೆಸರು ಮೇಡಮ್.
ಅದೊಂದು ದೊಡ್ಡ ಪವಾಡ ಆಗಿದೆ ಅಂಕಲಿಯಲ್ಲಿ.
ಹೌದು.
ಅಲ್ಲಿ ಎಷ್ಟೋ ದೊಡ್ಡ ಜಾತ್ರೆ ಕೂಡಿದ್ರು ಕೂಡ ಇವತ್ತಿನ ಇವತ್ತಿನ ದಿವಸ ನಮ್ಮ ಬೀರ ದೇವರ ಅಲ್ಲಿ ಪಾಲಕಿ ಹೋಗುತ್ತಾನೆ ನೈವೇದ್ಯ ಮಾಡಂಗಿಲ್ಲ, ಅಲ್ಲಿ ಭಕ್ತರ ಬಾಯಾಗ ನನಗೆ ನೀರು ಕೂಡ ಹಾಕಂಗಿಲ್ಲ. ಬೀರದೇವರು ಬಂದು ಅಲ್ಲಿ ನೈವೇದ್ಯ ಕೊಟ್ಟ ಮ್ಯಾಗ ನಮ್ ಪೂಜಾರಿಗಳ ಭಕ್ತರನ್ನೆಲ್ಲ ಉಳಿಸಿದ ಮೇಲೆ ಅವರು ಅಲ್ಲಿ ಪ್ರಸಾದ ಸ್ಟಾರ್ಟ್ ಮಾಡ್ತಾರೆ, ಅಲ್ಲಿವರೆಗೆ ಮಾಡಂಗಿಲ್ಲ.
ಈಗ ಆ, ಇಲ್ಲಿ ಆ, ಏನ ಜೋಡುಕುಳಿ ಒಳಗ ಬೀರ್ ದೇವರ ಆ, ಸ್ಥಾಪನೆ ಆಗ್ಯಾನಲ್ರಿ.
ಅದ ಜಿಟ್ಟಿ ಅದು.
ಹ್ಞೂನ್ರಿ.
ಬಟ್ ಇಲ್ಲಿ ಏನ ಸಿದ್ಧಾಟಿಗೆ ಆಗ್ತದ್ರಿ ಇಲ್ಲ ಕೌಲು ಮೂಲಕ ಏನಾರ ಭಕ್ತರಿಗೆ ಹೇಳುವಂತ ಇದು
ಇಲ್ಲಿ ನಾವು ಪೂಜಾರಿಗಳು ಗುಡಿಯಲ್ಲಿ ಕೌಲ್ ಹಚ್ತೇವು, ಮತ್ ಮೂಲ ಸ್ಥಾಪನೆ ಮಾಡಿ ಅಂತ ಅಲ್ಲಿ ಬೀರಪ್ಪನ ಕೋಡಿ ಅಂತ ಅದ, ಅಲ್ಲಿ ನಾವು ಕೌಲ್ ಹಚ್ತೇವು.
ಇನ್ನೂ ಒಂದು ಸ್ಥಾಪನೆ ಅದ?
ಹಾ, ಇನ್ನೊಂದು ಸ್ಥಾಪನೆ.
ಹಾ, ಅಲ್ಲಿ ಮೂಲ ಸ್ಥಾಪನೆ ಜಾಗ ಅಲ್ಲಿ ಅದ, ಅಲ್ಲಿ ತವ ಅಲ್ಲಿ ಅದ, ಅಲ್ಲಿ ಬೀರಪ್ಪನ ಕೋಡಿ ಅಂತ ಅದಕ್ಕೆ ಬನ ಅದು.
ಹಾ, ಹಾ, ಮೂರು ಸ್ಥಳ. ಹಾ ಹಾ.
ಅಲ್ಲಿ ಅಲ್ಲೆಲ್ಲಾ ಪಿಂಡ ಅದ, ಪಿಂಡ ಪೂಜೆ ಮಾಡಿ ಅಲ್ಲಿ ಕೌಲ್ ಹಚ್ತೇವು. ಆ ಕೌಲ್ ಮುಖಾಂತರ ಭಕ್ತರಿಗೆ ಆಗು ಹೋಗುವ ಬಗ್ಗೆ ತಿಳಿಸ್ತೇವು.
ಸಿದ್ಧಾರ್ಥ ಸಿದ್ಧಾರ್ಥ
ಆಮೇಲೆ ಇಲ್ಲಿ ಗುಡಿಯೊಳಗ ದೇವರಿಸ್ಗಳು ಸಿದ್ಧಾಟಿಗೆ ಮಾಡ್ತಾರೆ. ಪ್ರತಿ ತಿಂಗಳ ಅಮಾವಾಸ್ಯೆ ಆಯ್ತಾರ ಹಂಗ ಭಕ್ತಾದಿಗಳು ನಿವೇದನೆ ಇದ್ರೆ ಕೇಳ್ಕೊಂಡು ಅವ್ರಿಗೆಲ್ಲ ಪರಿಹಾರ ಸೂಚನೆ ಮಾಡ್ತಾರ.
ಅಂದ್ರೆ ಮೂಲ ಸ್ಥಳ ಹೊರಗಡೆ ಐತ್ರಿ ಈಗ.
ಹೊರಗಡೆ
ಅಲ್ಲಿ ಅಂದ್ರೆ ಇಲ್ಲಿಂದ ಮೂರ್ ಕಿಲೋಮೀಟರ್ ಅಂತರ ಮ್ಯಾಗ ಜೋರ್ಪುರ ಸೀಮೆ ಐತಿ, ಅಂದ್ರೆ ಬೀರಪ್ಪನ ಕೋಡಿ ಅಂತ ಏನೋ ಅದಕ್ಕ ಅಲ್ಲಿ ಬನದಾಗ ಐತ್ರಿ.
ಆಯ್ತು. ಆ, ಜಾತ್ರೆ ಯಾವ ಇದ್ರಾಗ ನೇಮಿಸ್ತಾರೆ ಅಂದ್ರೆ ಪ್ರತಿ ವರ್ಷನೂ ಒಂದು ಡೇಟ್ ಅಂತ ಫಿಕ್ಸ್ ಮಾಡ್ಯಾರ ಇಲ್ಲ ಆ, ಈ ಅಮಾಸೆ ಆದ್ಮೇಲೆ ಏನ್ರೆ ಮಾಡುವಂತ
ಇಲ್ಲ, ಈ ಜನ್ಮೋತ್ಸವ ಏನೈತಿ ಅಕ್ಕಿತಿ ಅಮಾವಾಸ್ಯೆ ಆದ ಹದಿಮೂರನೇ ದಿನಕ್ಕಂತ ಇದನ್ನ ತ್ರಯೋದಶಿಗೆ ಮಾಡ್ತೇವೆ ನಾವು.
ಹದಿಮೂರನೇ ದಿವಸ ಹದಿಮೂರು
ಮತ್ತ ಶ್ರಾವಣ ಮಾಸದಾಗ ಏನೈತಿ ಅದಕ್ಕೆ ವರ್ಷ ಕಡೆ ಸೋಮವಾರ, ನಾಲ್ಕನೇ ಸೋಮವಾರ ಹೊಳಿಗೆ ಹೋಗ್ತಾನೆ ದೇವರ, ಮತ್ತೆ ವಾಪಸ್ ಅವತ್ತ ವಾಪಸ್ ಬರ್ತಾನೆ.
ಶ್ರಾವಣದ ನಾಲ್ಕನೇ ಸೋಮವಾರ
ಅವತ್ತೆಲ್ಲಾ ಪರಸ್ಪರದಿಂದ ವಾಲ್ಗಳು ಬಂದಿರ್ತಾವ, ಡೋಳಿನ ಹಾಡಿಕೆ ಎಲ್ಲಾ ಕಾರ್ಯಕ್ರಮ ಮಾಡ್ಕೊಂಡು ಮಂಗಳವಾರ ದಿವಸ ಪ್ರಸಾದ ಇರ್ತದೆ. ಊರಲ್ಲಿ ಪಲ್ಲಕ್ಕಿ ಮೆರವಣಿಗೆಯಾಗಿ ತೆಂಗಿನಕಾಯಿ ಹಾರ್ತಾವು, ಹಾರ್ತಾವ ತೆಂಗಿನಕಾಯಿ ಹಾರ್ತಾವು.
ಟೈಮ್
ಎಲ್ಲಾ ಭಕ್ತಾದಿಗಳು ಅವತ್ತ ಕಾರ್ಯಕ್ರಮ ಮಾಡ್ಕೊಂಡ ಭಾಗಿಯಾಗಿ ಇದನ್ನ ಮಾಡ್ತಾರೆ.
ಇವರ ಗುಳಿ
ಇವ್ರು ನಮ್ಮ ಅಜ್ಜರ ಬೀರಪ್ಪ ಬೀರಪ್ಪ ಅನ್ನೋ ಪೂಜಾರಿ ಇವರ ಈ ಮಠದಾಗ ಸಿದ್ಧಾಟಿಗೆ ಮಾಡ್ತಾರೆ.
ಸಿದ್ಧಾರ್ಥ ಸಿದ್ಧಾರ್ಥ
ಇವರು ಸಿದ್ಧಾಟಿಗೆ ಮಾಡ್ತಾರೆ
ಅಂದ್ರೆ ಏನು ಆ, ಈ ವಿಷಯ ಏನಾರ ಗುಡಿ ಒಳಗ ನಡೆದಂದ್ರ ಸಿದ್ಧಾಟಿಗೆ ವಿಷಯನ ನಡೀತಿರ್ತಾವ.
ಮಾಡ್ತಾರೆ.
ಬಟ್ ಕೌಲ್ ಏನ್ರ ಹಾಕೋಬೇಕಂದ್ರ
ಅಲ್ಲಿ ಕೊಡೋವಂತೂ ಇಲ್ಲಿ ಹಚ್ತೇವ್ರಿ.
ಅಲ್ಲ, ಇವರ ಹಸ್ತರು ಇವರ
ಅಂದ್ರೆ ಕಮಿಟಿ ಅವರೆಲ್ಲ ಅಲ್ಲೇ ಆಗ್ತದ್ರಿ.
ಹಾ ರೀ, ಹಾ ರೀ, ಕೌಲ್ ಹಚ್ತಾರೆ.
ಗುಡಿ ವಿಷಯ ಬಂದಾಗ
ಹಾ ರೀ, ಪೂಜೆ ಪೂಜಾರಿಗೆ ಪೂಜಾರಿ ಕೌಲ್ ಹಚ್ತಾರ್ರಿ.
ಇವರ ಇವರ ಅಜ್ಜಾರ ಸಿದ್ಧಾರ್ಥಿ ಮಾಡೋರು ಇವರ, ಕೌಲ್ ಹಾಕೋರು ಇವರ.
ಮತ್ ನಿಮಗೆಲ್ಲ ಗೊತ್ತಿದ್ದಂಗ ಮತ್ ನಮ್ಮ ಈ ಹಾಲು ಮತದ ಪವಾಡ ಅಂತಂದ್ರ ಅಲಗ ಹೇಳು ಅಲಗ ಹೇಳು ಈ ಮುತ್ತಯ್ಯನವರ ತಲವಾರ ಅದ್ ಹಿಂಗ್ ಕೈ ಹಚ್ಚಿದ್ರೆ ತಲವಾರ ಹತ್ತದ ಬೇರೆದವ್ರಿಗೆ.
ಅಲಗ ಅಲಗ
ಆದ್ರೆ ಈ ದೇವರ ಒಂದು ನೇಮದ ಮೇಲೆ ಈ ಅಲಗಾದ ಬಂಡಾರ ಹೊಡೆದ್ರ ಯಾವುದೂ ಬಾಧೆ ಆಗಂಗಿಲ್ಲ. ಒಂದ್ ಇಟ್ಟು ಎಲ್ಲೂ ಇಂತಲ್ಲಿ ಈಗ ನೂರಾರು ಎರಡ್ ಮೂರ್ ತಲೆಮಾರುಗಳು ಆಗಿ ಹೋದ್ರು ಕೂಡ ಯಾರಿಗೂ ಯಾವುದೇ ಅನಾಹುತ ಆಗಿಲ್ಲ. ಇವತ್ತಿನ ದಿವಸ ನಾವು ಹಾಲ್ಗೆ ಹಾಯ್ತಾರ ಅಜ್ಜಾರ, ಮತ್ತು ಬೇರೆ ಭಕ್ತರು ಹಾಲ್ಗೆ ಹಾಯ್ತಾರ. ಅದೊಂದು ಪವಾಡ ಅದ.
ಆ, ಅಂದ್ರೆ ಈಗ ಮೇನ್ ನಮ್ಮದು ಏನು ಗೋಡಗೆರೆ ಬೀರ ದೇವ್ರು ಬಂದ್ರೆ ಇಲ್ಲಿ ಸ್ಥಾಪನೆ ಆಗಿರೋದು
ಹೌದ್ರಿ, ಹೌದು.
ಹ್ಮ್ ಹೌದು.
ಜೋಡಕುಳಿ ಮಠದೊಳಗೆ ಗುಡಿ ಒಳಗೆ.
ಹ್ಮ್
ಏನಾದ್ರಿ ಗೋಡಿಗೆರೆ ಬೀರದೇವರ ಅಲ್ಲಿ ಗೋಡಿಗೆರೆ ಸೀಮೆ ಒಳಗ ನಮ್ಮ ಊರಿನ ಮನುಷ್ಯ ಒಬ್ಬ ಭಕ್ತ ಅಲ್ಲಿ ಕುರಿ ತಗೊಂಡಿದ್ದ. ಕುರಿ ತಗೊಂಡು ಕುರಿ ಉಣ್ಣಿ ಕತ್ತರಿಸ್ಕೊಂಡ ಅಲ್ಲಿಂದ ಈ ಊರಿಗೆ ಬರ್ಬೇಕಾದ್ರೆ ಉಮರಾಣಿಗೆ ಬಂದು ಯೋಗ ನಡ್ಕೋತ ಬರ್ಬೇಕು. ಆ ಉಣ್ಣಿ ಮೊಟ್ಟೆ ನಡ್ಕೊಂಡ ನಡ್ಕೋತ ಬರ್ಬೇಕಾದ್ರ ಆ ಅಚ್ಚರ್ ಕಟ್ಟಿ ಈ ಏನ್ ಅಲ್ಲಿ ಬೀರದೇವರ ಸ್ಥಾಪನೆ ಆಗ್ಯದಲ್ಲ ಆ ಜಾಗದಲ್ಲಿ ಬಂದ್ ಅವನಿಗೆ ಬಹಳ ವಜ್ಜೆ ಅನ್ಸ್ಲಿಕ್ಕಿತ್ತು, ಬಾಳ ಅನ್ಸ್ಲಿಕ್ಕಿತ್ತು.
ಕುದುರೆ ಮ್ಯಾಗ
ಅವಾಗ ಇಳಿದೊಂದರ ಕೂತ ಇಳಿಸಿ ಎಲ್ಲಾಡಕ್ಕೆ ಹೋಗ್ಬೇಕಂತಂದ ಆ ಜಾಗದಾಗ ಇಳಿಸಿ ಬಿಟ್ಟ. ಇಳಿಸಿದ್ದ ಎಲ್ಲಾಡಕ್ಕೆ ಕುಂತ ಮತ್ತೆ ಅದನ್ನ ಎಬ್ಸ್ಬೇಕಾದ್ರ ಅಲ್ಲಿ ಹೇಳಲಿಲ್ಲ. ಅದು ಇದು ಉಣ್ಣಿ ಮತ್ತೆ ಅಲ್ಲಿಂದ ತಂದು ಹೊತ್ಕೊಂಡ ಇಲ್ಲಿ ಯಾಕೆ ತೆಗೆದು ನೋಡಿದಾಗ.
ಪಿಂಡ ತಯಾರಾಗಿತ್ತು. ಆ ಪಿಂಡ ಅಲ್ಲೇ ಬೀರದೇವರ ತಂದ ಅಲ್ಲೇ ಕನಸಿನಾಗ ಬಂದ ಅವ್ರಿಗೆ ಹೇಳ್ದ, ನಾ ನಿಮ್ ಹಿಂಬಾಲ ಬಂದೀನಿ,
ಕಲ್ಲು ಹೋಗೋದು ಬಂದ.
ಅಲ್ಲಿ ಕಲ್ಲು ಅಲ್ಲೇ ಹೋಗಿ ಬಂದಿಪ್ಪ, ನಾ ಹಿಂಗೆ ಕಲ್ಲಲ್ಲ, ನಾ ಗೋಡಗೇರಿ ಬೀರದೇವರದೇನು, ನನ್ನ ಪೂಜಾ ಮಾಡ್ಕೊಂಡು ನೀನು ಇಲ್ಲಿ ವ್ಯವಸ್ಥೆ ಮಾಡತ್ತಂದಾಗ ಅಲ್ಲೇ ಸ್ಥಾಪನೆ ಮಾಡಿ ಮುಂದ ಊರ್ ಕಾಲಾನುಕ್ರಮಣದ ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಮ್ಯಾಗ ಮಡ್ಡಿ ಮೇಲೆ ನೀರಿನ ವ್ಯವಸ್ಥೆ ಅನ್ನೋದು ಕೆಳಗೆ ಹಳ್ಳ ಐತಿ. ಆ ಹಳ್ಳದ ಜಾಗಕ್ಕ ತಂದು ಮತ್ತೆ ಅದನ್ನ ನಮ್ಮ ಹಿರಿಯರಲ್ಲಿ ಸ್ಥಾಪನೆ ಮಾಡ್ಯಾರ. ಅಲ್ಲೇ ಗುಡಿ ಕಟ್ಟಿ ಈಗ ಮ್ಯಾಗ ಮೂಲ ಸ್ಥಾಪನಾ ಜಾಗಕ್ಕೆ ಅಚ್ಚರ ಕಟ್ಟಂತೀವಿ, ಕೆಳಗೆ ಗುಡಿ ಐತಿ, ಅಲ್ಲಿ ಗದಿಗೆ ಅಲ್ಲಿ ಕೌಲಾಗ್ತಾವ.
ಇದು ಹಿರಿಯರ ಪ್ರಕಾರ ಬಂದಿರೋ
ಹಿರಿಯರ ಕಡೆ ಹಿರಿಯರ ಕಾಲದಿಂದ ಬಂದಂತ ರೂಢಿ ಸ್ಥಳ.
ಏನ್ ಹಿರಿಯರ್ ಬಂದಲ್ರಿ, ಅದನ್ನೇ ಮುಂದುವರ್ಸ್ಕೊಂಡ್ ಹೊಂಟ್ರಿ, ನೀವೇನ್ರಿ ಹೊಸಾದ್ ಮಾಡಿರಿ?
ಇವೇನ್ ಕೆಲವೊಂದು ರೂಢಿ ಏನ್ ಬಂದವಲ್ಲ, ಆ ರೂಢಿ ಏನ್ ಹಿರಿಯರಿಂದ ಬಂದ ಹೊತ್ತ ಮುಂದುವರ್ಸ್ಕೊಂಡು ಹೊಂಟೀವಿ. ಮತ್ ಇನ್ನುಳಿದಂತ ಕಾರ್ಯಕ್ರಮಗಳ ಕಾಲಕ್ಕೆ ತಕ್ಕಂಗ ಹೆಚ್ಚು ಕಡಿಮೆ ಸ್ವಲ್ಪ ಬದಲಾವಣೆ ಮಾಡ್ಕೊತ ಹೊಂಟೀವಿ.